ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಸಕ್ಸಸ್ ಆಯಿತು ಸಿರಿಗೆರೆ-ವಿಜಯಾಂಬಿಕಾ ಪ್ಲಾನ್, ವೀರು ಮೇಲೆ ಬಂತು ಅಪವಾದ, ಸುಬ್ಬು ಮೇಲೆ ಅನುಮಾನ. ಹೌದು ಸ್ನೇಹಿತರೆ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಹೇಳುತ್ತೇವೆ. ಈ ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಶ್ರಾವಣಿಗಾಗಿ ಆಟೋ ಓಡಿಸುತ್ತಿರುವ ಪದ್ಮನಾಭರ ಬಳಿ ಇರುವ ಹಣವೆಲ್ಲ ಕಳ್ಳತನವಾಗುತ್ತದೆ. ಇದರಿಂದ ಆಟೋ ಬಾಡಿಗೆ ಕೊಡಲು ದುಡ್ಡಿಲ್ಲದೆ ಸೊಸೆ ಶ್ರಾವಣಿ ಉಂಗುರ ಬಿಡಿಸಿ ಕೊಡಲು ಆಗದೆ ಪದ್ಮನಾಭ ಬೇಸರ ಮಾಡಿಕೊಳ್ಳುತ್ತಾರೆ. ಆದರೆ ನ್ಯಾಯವಾಗಿ ದುಡಿದ ದುಡ್ಡು ಎಲ್ಲಿಗೂ ಹೋಗುವುದಿಲ್ಲ ಎನ್ನುವ ಭರವಸೆಯಲ್ಲಿ ಮತ್ತೆ ಆಟೋ ಓಡಿಸಲು ಹೋಗುವ ಅವರ ಕಣ್ಣಿಗೆ ವಿಜಯಾಂಬಿಕಾ, ಸಿರಿಗೆರೆ, ಮದನ್ ಒಟ್ಟಿಗೆ ಒಂದೆಡೆ ಸೇರಿ ಏನೋ ಪ್ಲಾನ್ ಮಾಡುತ್ತಿರುವುದು ಕಾಣಿಸುತ್ತದೆ. ಹೌದು ವೀಕ್ಷಕರೇ, ಹಾಗೆಯೇ ವೀರು ಮೇಲೆ ಹೇಗಾದರೂ ಜನ ನಂಬಿಕೆ ಕಳೆದುಕೊಳ್ಳಬೇಕು ಎನ್ನುವ ಕಾರಣಕ್ಕೆ ವೀರು ತಲೆಗೆ ಕೊಲೆ ಅಪವಾದ ಕಟ್ಟುವ ಪ್ಲಾನ್ ಮಾಡುತ್ತಾರೆ ವಿಜಯಾಂಬಿಕಾ ಹಾಗೂ ಸಿರಿಗೆರೆ ಶ್ರೀನಿವಾಸ್. ಮದನ್ ಪ್ಲಾನ್ ಬಗ್ಗೆ ಕೇಳಿದಾಗ ಸಿರಿಗೆರೆ, ನಿಂಗೆ ಆ ಗಂಗಾಧರಯ್ಯ ಹೇಗೆ ಸತ್ತಿದ್ದು ಗೊತ್ತಾ ಎಂದು ಕೇಳ್ತಾರೆ. ಅದಕ್ಕೆ ಮದನ್, ಅವರೇನೋ ಕಾಯಿಲೆ ಬಂದು ಸತ್ತಿದ್ದು ಅಲ್ವಾ ಎಂದು ಮರುಪ್ರಶ್ನೆ ಮಾಡುತ್ತಾನೆ. ಆಗ ಸಿರಿಗೆರೆ, ಅವರು ಸತ್ತಿದ್ದು ಕಾಯಿಲೆಯಿಂದಲ್ಲ, ಅಧಿಕಾರದ ಆಸೆಗೆ ವೀರುನೇ ಅವನನ್ನು ಕೊಲೆ ಮಾಡಿದ್ದು ಎಂದು ಹೇಳುತ್ತಾನೆ. ಅದನ್ನು ಕೇಳಿ ಮದನ್ ಶಾಕ್ ಆಗ್ತಾನೆ. ದೇವರು ಅಂತಾನೆ ಕರೆಯುವ ವೀರು ಗಂಗಾಧರಯ್ಯನವರನ್ನು ಹೇಗೆ ಕೊಲೆ ಮಾಡಲು ಸಾಧ್ಯ? ಹೀಗೆ ಹೇಳಿದರೆ ನಂಬುವವರು ಯಾರು ಎಂದು ಕೇಳ್ತಾನೆ. ಅದಕ್ಕೆ ವಿಜಯಾಂಬಿಕಾ, ಇದು ಸೋಷಿಯಲ್ ಮೀಡಿಯಾ ಕಾಲ, ಸೋಷಿಯಲ್ ಮೀಡಿಯಾದಲ್ಲಿ ಏನೇ ಸುಳ್ಳು ಸುದ್ದಿ ಬಂದರೂ ಕ್ಷಣ ಮಾತ್ರದಲ್ಲಿ ವೈರಲ್ ಆಗುತ್ತೆ, ಅದನ್ನು ಜನ ಹಿಂದೆ ಮುಂದೆ ನೋಡದೆ ಒಪ್ಪಿಕೊಳ್ತಾರೆ ಅಂತ ಮದನ್ಗೆ ಸದ್ಯದ ಸೋಷಿಯಲ್ ಮೀಡಿಯಾ ಪರಿಸ್ಥಿತಿ ಹಾಗೂ ಅದರಿಂದ ತಮಗೇನು ಲಾಭ ಎನ್ನುವುದನ್ನು ವಿವರಿಸ್ತಾಳೆ. ಅಷ್ಟೊತ್ತಿಗೆ ಅವರು ಫಿಕ್ಸ್ ಮಾಡಿರುವ ಯೂಟ್ಯೂಬರ್ಗಳು ಇವರು ಇರುವಲ್ಲಿಗೆ ಬರ್ತಾರೆ. ಅವರಿಗೆ ಪ್ಲಾನ್ ಎಲ್ಲ ಹೇಳಿ ಎಲ್ಲವೂ ಸರಿಯಾಗಿ ಎಕ್ಸಿಕ್ಯೂಟ್ ಆಗಬೇಕು ಎಂದು ಹೇಳಿ ಕಳುಹಿಸುತ್ತಾರೆ. ಗಂಗಾಧರ್ ಮೂರ್ತಿಗಳ ಬಗ್ಗೆ ಕೇಳಿದಾಗ ವೀರು ಕೋಪಗೊಂಡು ಯೂಟ್ಯೂಬರ್ಗಳಿಗೆ ಹೊಡೆಯುತ್ತಾನೆ ಎಂಬುದನ್ನು ಅರಿತ ವಿಜಯಾಂಬಿಕಾ ಅದನ್ನು ಸೆರೆ ಹಿಡಿದು ಮಾಧ್ಯಮಗಳಿಗೆ ವಿಡಿಯೋ ಫುಟೇಜ್ ಕೊಡಲು ಇನ್ನೊಬ್ಬ ವಿಡಿಯೋಗ್ರಾಫರನ್ನು ಕೂಡ ಆಯ್ಕೆ ಮಾಡಿರುತ್ತಾಳೆ. ಈ ಬಾರಿ ತಮ್ಮ ಪ್ಲಾನ್ ಯಾವುದೇ ಕಾರಣಕ್ಕೂ ಫೇಲ್ ಆಗಬಾರದು ಅಂತ ಎಲ್ಲವನ್ನು ನೀಟಾಗಿ ಪ್ಲಾನ್ ಮಾಡಿ ಇರ್ತಾರೆ. ಹೌದು ಸ್ನೇಹಿತರೆ, ಹೀಗೆ ಪ್ಲಾನ್ ಪ್ರಕಾರ ವೀರು ಮನೆ ಮುಂದೆ ಬರ್ತಾರೆ ಯೂಟ್ಯೂಬರ್ಗಳು. ಅವರನ್ನು ಗೇಟ್ನಲ್ಲೇ ಸುಬ್ಬು ತಡೆಯುತ್ತಿದ್ದರು. ಕಾರ್ ಬಳಿಗೆ ಬರುವ ವೀರೇಂದ್ರ ಸುರೇಂದ್ರ ಅವರನ್ನು ಒಳಗೆ ಬರುವಂತೆ ಹೇಳುತ್ತಾರೆ. ವೀರು ಬಳಿ ನಾವು ಯೂಟ್ಯೂಬರ್ಗಳು, ನಮಗೆ ನಿಮ್ಮ ಇಂಟರ್ವ್ಯೂ ಬೇಕು ಎಂದು ಹೇಳುವ ಅವರು ಆರಂಭದಲ್ಲಿ ಹೊಸ ಯೋಜನೆಗಳ ಬಗ್ಗೆ ಕೇಳುತ್ತಾರೆ. ಅದು ಮುಗಿದ ತಕ್ಷಣ ವೀರು ಹೊರಡಲು ಸಿದ್ಧವಾಗುತ್ತಾನೆ. ಆಗ ಅವರು ಇನ್ನೊಂದು ಮುಖ್ಯವಾದ ಪ್ರಶ್ನೆ ಇದೆ ಸರ್, ಅದಕ್ಕೆ ಉತ್ತರ ಕೊಡಿ ಎಂದು ಹೇಳುತ್ತಾರೆ.
ನೀವು ಅಧಿಕಾರದ ಆಸೆಗೆ ನಿಮ್ಮ ಮಾವ ಗಂಗಾಧರಯ್ಯ ಅವರನ್ನು ಕೊಲೆ ಮಾಡಿದ್ದೀರಾ ಅಂತ ಜನರೆಲ್ಲ ಮಾತನಾಡಿಕೊಳ್ಳುತ್ತಿದ್ದಾರೆ, ಅದು ನಿಜವೇ ಎಂದು ಯೂಟ್ಯೂಬರ್ಗಳು ಕೇಳುತ್ತಾರೆ. ಅದರಿಂದ ಸಿಟ್ಟುಗೊಳ್ಳುವ ವೀರು ಅವರ ಮೇಲೆ ಹೊಡೆಯಲು ಹೋಗುತ್ತಾನೆ. ಈ ಎಲ್ಲವನ್ನು ವಿಜಯಾಂಬಿಕಾ ಮೊದಲೇ ಫಿಕ್ಸ್ ಮಾಡಿದ್ದ ವಿಡಿಯೋಗ್ರಾಫರ್ ಶೂಟ್ ಮಾಡುತ್ತಾನೆ. ಈ ನಡುವೆ ಸುಬ್ಬು, ಯಜಮಾನ್ರೇ, ಮೀಡಿಯಾದವರು ಸುಮ್ಮನಿರಿ ಅಂದ್ರು ಕೇಳದೆ ಅವರಿಗೆ ಹೊಡೆಯಲು ಹೋಗುತ್ತಾನೆ. ಕೊನೆಗೆ ಸುರೇಂದ್ರ ಮಧ್ಯಪ್ರವೇಶಿಸಿ ವೀರುವನ್ನು ಕರೆದುಕೊಂಡು ಅಲ್ಲಿಂದ ಹೊರಡುತ್ತಾನೆ. ಗಲಾಟೆ ನೋಡಿ ಲಲಿತಾದೇವಿ ಹೊರಬರುವಷ್ಟರಲ್ಲಿ ಎಲ್ಲವೂ ಪರಿಸ್ಥಿತಿ ತಣ್ಣಗಾಗಿರುತ್ತೆ. ಏನು ನಡೆಯಿತು ಎನ್ನುವುದು ಅವರಿಗೆ ತಿಳಿದಿರುವುದಿಲ್ಲ. ಇತ್ತ ವೀರು ತಮ್ಮ ಸುರೇಂದ್ರ ಜೊತೆ ಕಾರ್ನಲ್ಲಿ ಹೋಗುವಾಗ ಹೀಗೆಲ್ಲ ಯಾಕಾಯ್ತು, ಅವರೆಲ್ಲ ಯಾರು, ನನ್ನ ಮೇಲೆ ಅವರಿಗೇಕೆ ದ್ವೇಷ, ಇದನ್ನೆಲ್ಲ ಯಾರು ಮಾಡಿಸುತ್ತಿರಬಹುದು ಎಂದು ಬೇಸರದಲ್ಲಿ ಕೇಳುವಾಗ ಸುರೇಂದ್ರ, ನಂಗ್ಯಾಕೋ ಇದೆಲ್ಲ ಆ ಸುಬ್ಬುನೇ ಮಾಡಿಸಿದ್ದು ಅನ್ನಿಸುತ್ತೆ. ಎಲ್ಲರ ಎದುರು ಶ್ರಾವಣಿಗೆ ತಾಳಿ ಕಟ್ಟಿ ನಮ್ಮ ಮನೆಯ ಮರ್ಯಾದೆ ತೆಗೆದ, ಈಗ ನಿಮ್ಮ ಮೇಲೆ ಅಪವಾದ ಬರುವಂತೆ ಮಾಡುತ್ತಿರಬೇಕು ಎಂದು ಸುಬ್ಬು ಮೇಲೆ ಇನ್ನಷ್ಟು ದ್ವೇಷ ಬರುವಂತೆ ಮಾತನಾಡುತ್ತಾನೆ. ವೀರೇಂದ್ರ ಕೂಡ ಈ ಬಗ್ಗೆ ಯೋಚಿಸುತ್ತಾರೆ. ಅಷ್ಟೊತ್ತಿಗೆ ಮನೆಯಲ್ಲಿ ಪಿಂಕಿ ಹಾಗೂ ವಂದನ ಟಿವಿಯಲ್ಲಿ ಬರುತ್ತಿದ್ದ ಬ್ರೇಕಿಂಗ್ ನ್ಯೂಸ್ ನೋಡಿ ಶಾಕ್ ಆಗ್ತಾರೆ. ಹೌದು ಸ್ನೇಹಿತರೆ, ವೀರು ಮೇಲೆ ಬಂದಿರುವ ಅಪವಾದವನ್ನು ಜನರು ನಂಬ್ತಾರಾ? ಇದರಿಂದ ವೀರು ಅಧಿಕಾರ ಕಳೆದುಕೊಳ್ಳುವಂತೆ ಆಗುತ್ತಾ? ಸುರೇಂದ್ರ ಯಾಕೆ ಸುಬ್ಬು ಮೇಲೆ ಅಪವಾದ ಬರುವಂತೆ ಮಾತನಾಡಿದ್ರು? ಸುರೇಂದ್ರ ಕೂಡ ವಿಜಯಾಂಬಿಕಾ ಪರಾನ? ಈ ಎಲ್ಲ ಪರಿಸ್ಥಿತಿಯನ್ನು ಹೇಗೆ ಎದುರಿಸ್ತಾನೆ ಸುಬ್ಬು? ಲಲಿತಾದೇವಿ ಏನು ಮಾಡಬಹುದು? ಈ ಎಲ್ಲವನ್ನು ಮುಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಲಾಗುವುದು. ಹಾಗೂ ಇಂದಿನ ವಿಡಿಯೋದಲ್ಲಿ ಸಕ್ಸಸ್ ಆಯಿತು ಸಿರಿಗೆರೆ-ವಿಜಯಾಂಬಿಕಾ ಪ್ಲಾನ್, ವೀರು ಮೇಲೆ ಬಂತು ಅಪವಾದ, ಸುಬ್ಬು ಮೇಲೆ ಅನುಮಾನ. ಹೌದು ಸ್ನೇಹಿತರೆ, ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿಯ ಇಂದಿನ ಸಂಚಿಕೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಪ್ರತಿಯೊಂದು ಸೀರಿಯಲ್ನ ಕ್ಷಣ ಕ್ಷಣದ ಸುದ್ದಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ. ಧನ್ಯವಾದಗಳು.